ಸಸ್ಯಗಳಲ್ಲಿ ಸಾಗಾಣಿಕೆ ಎಂಬ ವಿಚಾರವಾಗಿ 10ನೇ ತರಗತಿಯ ಪಠ್ಯದಲ್ಲಿ ಕೊಟ್ಟಿರ್ತಕ್ಕಂಥ ಕೆಲವು ವಿಚಾರಗಳನ್ನು ನಾನು ನಿಮಗೆ ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಬನ್ನಿ ನೋಡೋಣ. ಸಸ್ಯಗಳು ಚಿಕ್ಕದಾಗಿರ್ಬೋದು, ಮರಗಳಾಗಿರ್ಬೋದು, ಬಳ್ಳಿಗಳಾಗಿರ್ಬೋದು, ತುಂಬ ಎತ್ತರಕ್ಕೆ ಬೆಳೆದಿರ್ಬೋದು. ಏನೇ ಇದ್ದರೂ ಸಹಿತ ಅವುಗಳಿಗೆ ಬೇಕಾಗಿರ್ತಕ್ಕಂಥದ್ದು ನೀರು, ಗಾಳಿ ಮತ್ತು ಆಹಾರ. ಆಹಾರವನ್ನು ಸಸ್ಯಗಳೇ ತಯಾರು ಮಾಡ್ಕೊಳ್ಳೋದ್ರಿಂದ ಸಸ್ಯಗಳಿಗೆ ಶೇಖರಣೆಯಾಗಿರ್ತಕ್ಕಂಥ ಆಹಾರ ಎಲ್ಲ ಭಾಗಗಳಿಗೆ ಹೋಗಬೇಕು. ಮುಖ್ಯವಾಗಿ ಅದಕ್ಕೆ ಸಸ್ಯಗಳಿಗೆ ಬೇಕಾಗಿರ್ತಕ್ಕಂಥದ್ದು ನೀರು ಮತ್ತು ನೀರಿನಲ್ಲಿ ಕರಗಿರ್ತಕ್ಕಂಥ ಲವಣಾಂಶಗಳು, ಎಲೆಗಳಿಂದ ಗಾಳಿಯಲ್ಲಿರ್ತಕ್ಕಂಥ ಇಂಗಾಲದ ಡೈಆಕ್ಸೈಡ್ ನಾವು ತೆಗೆದುಕೊಳ್ಳಬೇಕು. ಇಷ್ಟು ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಅಂದರೆ ನೀರು, ಆಹಾರ, ಗಾಳಿ ಇವುಗಳು ಸಾಗಾಣಿಕೆ ಆಗಬೇಕು ಸಸ್ಯಗಳಲ್ಲಿ. ಸಸ್ಯಗಳು ಚಲಿಸುವುದಿಲ್ಲ. ಸಸ್ಯದ ದೇಹದ ಅನೇಕ ಅಂಗಾಂಶಗಳು ನಿರ್ಜೀವ ಕೋಶಗಳನ್ನು ಹೊಂದಿವೆ. ಈ ನಿರ್ಜೀವ ಕೋಶಗಳಲ್ಲಿ ಅನೇಕ ಅನೇಕ ರೀತಿಯ ಕೋಶಗಳಿರುತ್ತೆ. ಅವುಗಳಿಗೆಲ್ಲ ಝೈಲಮ್ ಅಂತ ಕರೀತಾರೆ. ಝೈಲಮ್ನಿಂದ ನೀರು ಮೇಲಕ್ಕೆ ಹೋಗುತ್ತೆ. ಫ್ಲೋಯಮ್ ಅಂತಕ್ಕಂಥ ಅಂಗಾಂಶದಿಂದ ಆಹಾರ ಕೆಳಭಾಗಕ್ಕೆ ಬರುತ್ತೆ. ಎಲೆಗಳಿರ್ತಕ್ಕಂಥ ಕೋಶಗಳು ಆಹಾರವನ್ನು ತಯಾರು ಮಾಡುತ್ತೆ. ಇಷ್ಟು ನೀವು ತಿಳ್ಕೋಬೇಕು. ಕೋಶಗಳ ಸಹಾಯದಿಂದ ಸಸ್ಯಗಳಿಗೆ ಬೇಕಾದ ನೀರು, ಲವಣಗಳು, ಕಚ್ಚಾ ವಸ್ತುಗಳು ಬೇರು ಸಮೂಹದಿಂದ ಅನೇಕ ವಿಧಾನಗಳಿಂದ ಸಾಗಾಣಿಕೆ ಆಗೋದು. ಆಹಾರದ ವಸ್ತುಗಳು ಅಂದರೆ ಎಲೆಗಳಲ್ಲಿ ತಯಾರಾಗಿರ್ತಕ್ಕಂಥ ಆಹಾರದ ವಸ್ತುಗಳು ಎಲೆಗಳಿಂದ ಫ್ಲೋಯಮ್ ಮೂಲಕ ಎಲ್ಲ ಭಾಗಗಳಿಗೂ ಬಂದು ಸೇರುತ್ತೆ. ಈ ರೀತಿಯಾಗಿರ್ತಕ್ಕಂಥ ಸಾಗಾಣಿಕೆ ಆಗೋದಕ್ಕೆ ಕೋಶಗಳಲ್ಲಿ ಅನೇಕ ರೀತಿಯ ವಿನಿಮಯ ಕಾರ್ಯಗಳಾಗ್ತಾ ಇರುತ್ತೆ. ಅವುಗಳು ಯಾವುದು ಅಂತ ಮುಂದೆ ಹೇಳ್ತೀನಿ. ನೀರು, ಲವಣ ಮತ್ತು ಆಹಾರ ಇವುಗಳು ಸಾಗಾಣಿಕೆ ಆಗಬೇಕಾದ್ರೆ ಕೋಶಗಳಲ್ಲಿ ಕೋಶದ ಒಂದು ವ್ಯವಸ್ಥೆ ಇದೆಯಲ್ಲ, ಅವುಗಳಲ್ಲಿ ಮುಖ್ಯವಾಗಿ ಮೂರು ರೀತಿಯಾಗಿರ್ತಕ್ಕಂಥ ಕ್ರಿಯೆಗಳಾಗ್ತಾ ಇರುತ್ತೆ. ಎಲ್ಲ ಜೈವಿಕ ಸಸ್ಯಗಳಲ್ಲಿ, ಅಂದರೆ ಎಲ್ಲ ಜೀವ ಇರ್ತಕ್ಕಂಥ ಸಸ್ಯಗಳಲ್ಲಿ ಈ ಪ್ರತಿಕ್ರಿಯೆಗಳಾಗಲೇಬೇಕು. ಯಾವುದು ಅಂದರೆ ಅಭಿಸರಣ, ಆಸ್ಮಾಸಿಸ್ ಅಂತ ಕರೀತಾರೆ, ಡಿಫ್ಯೂಷನ್ ವಿಸರಣ, ಫೆಸಿಲಿಟೇಟೆಡ್ ಡಿಫ್ಯೂಷನ್ ಅಂತ ಕರೀತಾರೆ, ಸಹಾಯಕವಾಗಿರ್ತಕ್ಕಂಥ ವಿಸರಣ ಮತ್ತು ಆ್ಯಕ್ಟಿವ್ ಟ್ರಾನ್ಸ್ಪೋರ್ಟ್ ಅಂತಕ್ಕಂಥದ್ದು. ಈ ನಾಲ್ಕು ಕ್ರಿಯೆಗಳು ಎಲ್ಲ ಕೋಶಗಳಲ್ಲೂ ನಡೀತಾ ಇರುತ್ತೆ. ಅಂದರೆ ಸಸ್ಯಗಳು ಕೋಶಗಳಿಂದ ಆಗಿರೋದ್ರಿಂದ ಪ್ರತಿಯೊಂದು ಕೋಶಗಳು ಈ ಕ್ರಿಯೆಗಳು ನಡೀತಾ ಇರುತ್ತೆ. ಹಾಗಾಗಿ ಒಟ್ಟಾರೆ ಈ ಕ್ರಿಯೆಗಳಿಂದ ಆಹಾರ, ಕರಗಿರ್ತಕ್ಕಂಥ ಲವಣಗಳು, ನೀರು ಎಲ್ಲ ಬೇರೆ ಬೇರೆ ಭಾಗಗಳಿಗೆ ಹೋಗುತ್ತೆ. ಈ ರೀತಿಯ ಸಾಗಾಣಿಕೆ ಆಗುವುದು ಕೋಶಗಳಲ್ಲಿ ಮತ್ತು ಅವುಗಳ ಹೊರಭಾಗದಲ್ಲಿ. ಇವುಗಳೆಲ್ಲ ಸಸ್ಯಗಳಲ್ಲಿರ್ತಕ್ಕಂಥ ಕೋಶಗಳ ಒಳಭಾಗದಲ್ಲಿರ್ತಕ್ಕಂಥ ಸಾಂದ್ರತೆ ಮತ್ತು ಹೊರಭಾಗದಲ್ಲಿರ್ತಕ್ಕಂಥ ಸಾಂದ್ರತೆಯ ಮೇಲೆ ಇವುಗಳು ಅವಲಂಬಿಸಿರುತ್ತೆ. ಸಸ್ಯಗಳಲ್ಲಿ ಅಥವಾ ಕೋಶಗಳಲ್ಲಿ ಆಗ್ತಕ್ಕಂಥ ಅಭಿಸರಣೆ ಹೇಗಾಗುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ನಾನು ಇಲ್ಲಿ ಮೂರು ಚಿತ್ರಗಳನ್ನು ಕೊಟ್ಟಿದ್ದೀನಿ. ಎ, ಬಿ, ಸಿ ಅಂತಕ್ಕಂಥದ್ದು. ಎ ಅನ್ನೋದರಲ್ಲೂ ಸಹಿತ ನೀಲಿ ಬಣ್ಣ, ಬಿ ಅನ್ನೋದು ಹಸಿರು ಬಣ್ಣದಲ್ಲಿದೆ, ಸಿ ಅಂತಕ್ಕಂಥದ್ದು ಹಳದಿ ಬಣ್ಣದಲ್ಲಿದೆ. ಈ ಮೂರು ಬೀಕರ್ಗಳಲ್ಲಿ ದ್ರಾವಣಗಳಿವೆ. ಆ ದ್ರಾವಣಗಳ ಸಾಂದ್ರತೆ ಬೇರೆ ಬೇರೆ ರೀತಿಯಾಗಿರುತ್ತೆ. ಒಳಭಾಗದಲ್ಲಿ ನಾನು ಒಂದೊಂದು ಕೋಶಗಳನ್ನು ತೋರಿಸಿದ್ದೀನಿ. ಆ ಕೋಶಗಳಲ್ಲಿ ಇರ್ತಕ್ಕಂಥ ಸೈಟೋಪ್ಲಾಸಮ್ ಅಂತ ಹೇಳ್ತೀವಲ್ಲ, ಅವುಗಳ ಸಾಂದ್ರತೆ ಈ ಮೂರು ಕೋಶಗಳಲ್ಲೂ ಒಂದೇ ರೀತಿಯಾಗಿದೆ. ಆದರೆ ಸಸ್ಯದ ಹೊರಭಾಗದಲ್ಲಿರ್ತಕ್ಕಂಥ ದ್ರಾವಣಗಳಲ್ಲಿ ಸಾಂದ್ರತೆ ಬದಲಾವಣೆ ಆಗಿರುತ್ತೆ. ಈಗ ಸಾಂದ್ರತೆ ಬದಲಾವಣೆ ಆಗಿರೋದ್ರಿಂದ ನೀರು ಅಂದರೆ ನೀರು ಒಳಭಾಗಕ್ಕಾದ್ರು ಹೋಗ್ಬೋದು ಅಥವಾ ಸೈಟೋಪ್ಲಾಸಮ್ನಿಂದ ಹೊರಭಾಗಕ್ಕಾದ್ರು ಬರ್ಬೋದು. ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಈಗ ಎ ಅನ್ನೋದ್ರಲ್ಲಿ ನೋಡಿ ಏನಾಗಿದೆ ಅಂದರೆ, ಸೈಟೋಪ್ಲಾಸಮ್ ಅಂದರೆ ಕೋಶದ ಒಳಭಾಗದಲ್ಲಿ 90 ಭಾಗ ನೀರಿದೆ, 10 ಅಂಶ ಉಪ್ಪಿದೆ. ಹೊರಭಾಗದಲ್ಲಿ 80 ಅಂಶ ನೀರಿದೆ, 20 ಅಂಶ ಉಪ್ಪಿದೆ. ಅಂದರೆ ಹೊರಭಾಗದಲ್ಲಿರ್ತಕ್ಕಂಥದ್ದು ನೀರು ಕಡಿಮೆ, ಒಳಭಾಗದಲ್ಲಿ ನೀರು ಜಾಸ್ತಿ ಇದೆ. ಅಥವಾ ಇನ್ನೊಂದು ರೀತಿಯಾಗಿ ಹೇಳಬೇಕು ಅಂದರೆ ಹೊರಭಾಗದಲ್ಲಿ ಸಾಂದ್ರತೆ ಜಾಸ್ತಿಯಾಗಿದೆ, ಒಳಭಾಗದಲ್ಲಿ ಸಾಂದ್ರತೆ ಕಡಿಮೆಯಾಗಿದೆ. ಇಂಥ ಒಂದು ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆಗೆ ಅದಕ್ಕೆ ಅಧಿಕ ಸಾಂದ್ರತೆ ಅಂತ ಕರೀತಾರೆ. ಅಂದರೆ ಹೊರಭಾಗದಲ್ಲಿ ಅಧಿಕ ಸಾಂದ್ರತೆ ಇದೆ. ಈಗ ಹೆಚ್ಚು ನೀರು ಇರ್ತಕ್ಕಂಥ ಜಾಗದಿಂದ ಕಡಿಮೆ ನೀರು ಇರ್ತಕ್ಕಂಥ ಜಾಗಕ್ಕೆ ನೀರು ಬರುತ್ತೆ. ನೀರು ಬರೋದಕ್ಕೆ ಅಂದರೆ ನೀರು ಬರಬೇಕಾದ್ರೆ ಅದು ಕೋಶ ಪೊರೆ, ಸೆಮಿ ಪರ್ಮೇಬಲ್ ಮೆಂಬ್ರೇನ್ ಅಂತ ಹೇಳ್ತೀವಿ ನಾವು. ಪಾರ್ಶ್ವವಾಗಿ ಬಿಡ್ತಕ್ಕಂಥ ಒಂದು ಪೊರೆ, ಕೋಶ ಪೊರೆ. ಕೋಶ ಪೊರೆ ಮೂಲಕ ನೀರು ಹೊರಗೆ ಬರುತ್ತೆ. ಬಿ ಒಳಗಡೆ ನೋಡಿ ಏನಾಗಿದೆ, ಬಿ ಒಳಗಡೆ ಸೈಟೋಪ್ಲಾಸಮ್ನಲ್ಲಿ 90% ನೀರಿದೆ, ಹೊರಭಾಗದಲ್ಲಿ 90 ಭಾಗ ನೀರಿದೆ. ಸೈಟೋಪ್ಲಾಸಮ್ನಲ್ಲಿ 10 ಅಂಶ ಉಪ್ಪಿದೆ, ಹೊರಭಾಗದಲ್ಲಿ 10 ಅಂಶ ಉಪ್ಪಿದೆ. ಇಲ್ಲಿ ನೀರು ಕೋಶದ ಮೂಲಕ ಹೊರಭಾಗಕ್ಕೆ ಒಳಭಾಗಕ್ಕೆ ಚಲನೆ ಆಗ್ತಾ ಇರುತ್ತೆ, ಬದಲಾವಣೆ ಆಗೋದಿಲ್ಲ. ಏನಲ್ಲಿ ನೀರು ಹೊರಭಾಗಕ್ಕೆ ಬಂತು, ಕೋಶದ ಒಳಭಾಗದಲ್ಲಿ ನೀರು ಕಡಿಮೆ ಆಯಿತು. ಇದರಿಂದ ಅನೇಕ ಬದಲಾವಣೆಗಳಾಗ್ಬೋದು ಸಸ್ಯಗಳಲ್ಲಿ. ಸಿ ಒಳಗಡೆಗೆ ಕೋಶದ ಒಳಭಾಗದಲ್ಲಿ 80% ನೀರಿದೆ, 20% ಉಪ್ಪಿದೆ. ಕೋಶದ ಹೊರಭಾಗದಲ್ಲಿ 90% ನೀರಿದೆ, 10% ಉಪ್ಪಿದೆ. ನೋಡಿ, ಇದು ಎಷ್ಟೊಂದು ಬದಲಾವಣೆ ಆಗಿದೆ ಸಾಂದ್ರತೆಯಲ್ಲಿ. ಇವಾಗ ಏನಾಗುತ್ತೆ, ಹೆಚ್ಚು ನೀರು ಹೊರಭಾಗದಲ್ಲಿದೆ, ಒಳಭಾಗದಲ್ಲಿ ಕಡಿಮೆ ನೀರಿದೆ ಸಸ್ಯ ಕೋಶದಲ್ಲಿ. ಆದ್ದರಿಂದ ನೀರು ಸಸ್ಯದ ಕೋಶದ ಒಳಭಾಗಕ್ಕೆ ಹೋಗುತ್ತೆ. ಇದನ್ನು ನೀವು ಅರ್ಥ ಮಾಡಿಕೊಂಡ್ರೆ ಸಸ್ಯದಲ್ಲಿ ಆಗ್ತಕ್ಕಂಥ ಅಭಿಸರಣೆಯ ಮೂಲಕ ನೀರು ಹೇಗೆ ಹೋಗುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೋಬೋದು. ಎಲೆಗಳಲ್ಲಿ ತಯಾರಾಗಿರ್ತಕ್ಕಂಥ ಶರ್ಕರ ಪಿಷ್ಟಗಳು ಎಲ್ಲ ಭಾಗಗಳಿಗೆ ಹೋಗೋದಕ್ಕೆ ಆಹಾರ ಸ್ಥಳಾಂತರ ಅಥವಾ ಟ್ರಾನ್ಸ್ಲೊಕೇಶನ್ ಅಂತ ಕರೀತಾರೆ. ಸ್ಥಾನ ಬದಲಾವಣೆ ಆಗ್ತಕ್ಕಂಥ ಅದಕ್ಕೆ ಸ್ಥಾನಾಂತರಣ ಅಂತ ಕರೀತಾರೆ. ಇಂಗ್ಲೀಷ್ನಲ್ಲಿ ಟ್ರಾನ್ಸ್ಲೊಕೇಶನ್ ಅಂತ ಕರೀತಾರೆ. ಕಚ್ಚಾ ಪದಾರ್ಥಗಳಾಗಿರ್ತಕ್ಕಂಥ ನೀರು, ಲವಣಗಳು ಭೂಮಿಯಿಂದ ಬೇರಿನ ಮೂಲಕ, ಅದರಲ್ಲೂ ರೋಮ ಬೇರುಗಳ ಮೂಲಕ ಹೆಚ್ಚಾಗಿ ಅಭಿಸರಣ ಕ್ರಿಯೆಯಿಂದ ಮೇಲಕ್ಕೆ ಬರುತ್ತೆ. ಜೊತೆಗೆ ವಿಸರಣ ಕ್ರಿಯೆಯಿಂದಲೂ ಸಹಿತ ಬರ್ಬೋದು. ಎಲ್ಲ ಭಾಗಗಳಿಗೂ ಸಾಗಣೆ ಆಗುತ್ತೆ. ಇವೆರಡನ್ನು ಬಿಟ್ಟು ಕೆಲವು ಸಾರಿ ಅಯಾನ್ಗಳು ಅಂತ ಹೇಳ್ತೀವಲ್ಲ, ಈ ಅಯಾನ್ಗಳು ಕಡಿಮೆ ಇರುತ್ತೆ ಒಂದು ಕಡೆ, ಇನ್ನೊಂದು ಕಡೆ ಜಾಸ್ತಿ ಇರುತ್ತೆ. ಉದಾಹರಣೆಗೆ ಕೋಶಗಳಲ್ಲಿ ಕಡಿಮೆ ಇದ್ದಾಗ ಹೊರಭಾಗದಿಂದ ಒಳಕ್ಕೆ ಬರ್ಬೋದು ಅಥವಾ ಒಳಭಾಗದಿಂದ ಹೊರಕ್ಕೂ ಹೋಗ್ಬೋದು. ಅಂದರೆ ಕಡಿಮೆ ಇರೋದ್ರಿಂದ ಜಾಸ್ತಿಗೂ ಹೋಗ್ಬೋದು, ಜಾಸ್ತಿ ಇರೋದ್ರಿಂದ ಕಡಿಮೆಗೂ ಬರ್ಬೋದು. ಈ ರೀತಿ ಆಗ್ತಕ್ಕಂಥದ್ದಕ್ಕೆ ATP ಬೇಕು, ಅದು ಶಕ್ತಿ ಬೇಕಾಗುತ್ತೆ, ATP ಬೇಕಾಗುತ್ತೆ. ಅದಕ್ಕೆ ಆ್ಯಕ್ಟಿವ್ ಟ್ರಾನ್ಸ್ಪೋರ್ಟ್ ಅಂತ ಕರೀತಾರೆ. ಇಲ್ಲಿ ನಾನು ಒಂದು ಚಿತ್ರವನ್ನು ತೋರಿಸಿದ್ದೀನಿ. ಆ್ಯಕ್ಟಿವ್ ಟ್ರಾನ್ಸ್ಪೋರ್ಟ್ ಅಂತ ಏನು ಅಂತ ಹೇಳೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಆ ಚಿತ್ರದಲ್ಲಿ ತೋರಿಸಿರ್ತಕ್ಕಂಥದ್ದು ಒಂದು ಪೋಷ ಕೊರೆ, ಪೋಷ ಹೊರಭಾಗದಲ್ಲಿರ್ತಕ್ಕಂಥ ಒಂದು ಪೊರೆ, ಆ ಪೊರೆ ಇದೆಯಲ್ಲ, ಆ ಪೊರೆ ಎರಡು ರೀತಿಯಾಗಿರ್ತಕ್ಕಂಥ ವಸ್ತುಗಳಿಂದಾಗಿದೆ. ಅದಕ್ಕೆ ಫಾಸ್ಫೋಲೈಪಿಡ್ ಲೇಯರ್ ಅಂತ ಕರೀತಾರೆ. ಮಧ್ಯದ ಫಾಸ್ಫೋಲೈಪಿಡ್ ಈ ಪೊರೆಯಲ್ಲಿ ಕೆಲವು ಭಾಗದಲ್ಲಿ ಸಣ್ಣ ಸಣ್ಣ ರಂಧ್ರಗಳಿರುತ್ತೆ. ಈ ರಂಧ್ರಗಳನ್ನು ಪ್ರೋಟೀನ್ ಅಂತಕ್ಕಂಥದ್ದು ಸೇರ್ಕೊಂಡು ಕಾಪಾಡ್ತಾ ಇರುತ್ತೆ. ಕೆಲವು ಸಾರಿ ಏನಾಗುತ್ತೆ ಅಂದರೆ, ಈಗ ಉದಾಹರಣೆಗೆ ಈ ಪೊಟ್ಯಾಸಿಯಮ್ ಅಥವಾ ಸೋಡಿಯಂ ಅಂತಕ್ಕಂಥ ಈ ಅಯಾನುಗಳಿದೆಯಲ್ಲ, ಇವುಗಳು ಚಲನೆ ಬೇಕಾಗುತ್ತೆ. ಅವಾಗೇನಾಗುತ್ತೆ ನೋಡಿ, ಹೊರಭಾಗದಲ್ಲಿ 4 ಕೆಂಪು ಬಣ್ಣದ ಅಯಾನುಗಳು ತೋರಿಸಿದೆ, ಒಳಭಾಗದಲ್ಲಿ 2 2 4 6 7 7 ಅಯಾನುಗಳನ್ನು ತೋರಿಸಿದ್ದೀನಿ. ಈ ಅಯಾನುಗಳಲ್ಲಿ ನೀವು ಕ್ರಮೇಣ ಹೇಳಬೇಕು ಅಂದರೆ ಒಳಭಾಗದಿಂದ ಹೊರಕ್ಕೆ ಹೋಗಬೇಕು. ಆದರೆ ಕೋಶಗಳಲ್ಲಿ ಅನೇಕ ಸಾರಿ ಹೊರಭಾಗದಿಂದ ಒಳಕ್ಕೆ ಬರುತ್ತೆ. ಕಾರಣ ಅಂದರೆ ಒಳಭಾಗಕ್ಕೆ ಬೇಕಾಗಿರುತ್ತೆ. ಆ ರೀತಿ ಆಗೋದಕ್ಕೆ ಶಕ್ತಿ ಬೇಕಾಗುತ್ತೆ. ಆ ಶಕ್ತಿ ಅಡಿನೋಸಿನ್ ಟ್ರೈಫಾಸ್ಫೇಟ್ ಅಥವಾ ATP ಅನ್ನೋದರ ಮೂಲಕ ಆಗುತ್ತೆ. ಈ ರೀತಿಯಾಗಿರ್ತಕ್ಕಂಥ ಒಂದು ಸಾಗಾಣಿಕೆಗೆ ನಾವು ಆ್ಯಕ್ಟಿವ್ ಟ್ರಾನ್ಸ್ಪೋರ್ಟ್ ಅಂತ ಕರಿತೀವಿ. ಅದನ್ನು ಜ್ಞಾಪಕ ಇಟ್ಕೊಳ್ಳಿ. ಆ್ಯಕ್ಟಿವ್ ಟ್ರಾನ್ಸ್ಪೋರ್ಟ್ ಆಗಬೇಕಾದ್ರೆ ಶಕ್ತಿ ಬೇಕಾಗುತ್ತೆ. ಅತಿ ಎತ್ತರದ ಸಸ್ಯಗಳಲ್ಲಿ ಅಥವಾ ಮರಗಳಲ್ಲಿ ನೀರು ಎಲೆಗಳ ಪತ್ರರಂಧ್ರದ ಮೂಲಕ ಆವಿಯಾಗಿ ಹೋಗ್ತಾ ಇರುತ್ತೆ. ಈ ರೀತಿ ಆವಿಯಾಗಿ ಹೋಗಬೇಕಾದ್ರೆ ಒಂದು ರೀತಿಯಾಗಿರ್ತಕ್ಕಂಥ ಚೋಷಣ ಅಂತಾರೆ ಇಂಗ್ಲೀಷ್ನ, ಕನ್ನಡದಲ್ಲಿ ಅದಕ್ಕೆ ಸಕ್ಷನ್ ಅಂತ ಕರೀತಾರೆ. ಒಂಥರ ಎಳೆಯುವಿಕೆ ಉಂಟಾಗುತ್ತೆ. ಅದು ಬಾಷ್ಪ ವಿಸರ್ಜನೆಯ ಮೂಲಕ ಆಗುತ್ತೆ. ಇದರಿಂದ ನೀರು ಝೈಲಮ್ ಕೊಳವೆಯ ಮೂಲಕ ಮೇಲಕ್ಕೆ ಹೋಗೋದಕ್ಕೆ ಸಹಾಯವಾಗುತ್ತೆ. ಅಂದರೆ ಬಾಷ್ಪ ವಿಸರ್ಜನೆ ಆಗೋದ್ರಿಂದ ಒಂದು ರೀತಿಯಾಗಿರ್ತಕ್ಕಂಥ ಸಕ್ಷನ್ ಅಥವಾ ಚೋಷಣೆ ಅಂತಕ್ಕಂಥದ್ದು ಉತ್ಪತ್ತಿಯಾಗಿ ಝೈಲಮ್ ಮೂಲಕ ನೀರು ಮೇಲಕ್ಕೆ ಹೋಗುತ್ತೆ, ಅತಿ ಎತ್ತರಕ್ಕೆ ಸಾಗಣೆ ಆಗ್ಬೋದು. ಫ್ಲೋಯಮ್ನಲ್ಲಿರ್ತಕ್ಕಂಥ ಜರಡಿ, ಪಾರ್ಶ್ವ ಸಂಗಾತಿ, ಹೀಗೆ 4 ರೀತಿಯ ಕೋಶಗಳು ಫ್ಲೋಯಮ್ನಲ್ಲಿರುತ್ತೆ. ಇವುಗಳ ಮೂಲಕ ಕೆಳಭಾಗಕ್ಕೆ ಸಸ್ಯಗಳ ಕೋಶಗಳಿಗೆ ಆಹಾರ ಬರುತ್ತೆ. ಎಷ್ಟೇ ಎತ್ತರದಲ್ಲಿ ಇದ್ದರೂ ಸಹಿತ ಫ್ಲೋಯಮ್ ಅವುಗಳನ್ನು ತಂದು ಕೋಶಗಳಿಗೆ ಕೊಡುತ್ತೆ. ಫ್ಲೋಯಮ್ನ ಅಂಗಾಂಶಗಳಲ್ಲಿ ಅಭಿಸರಣ ಒತ್ತಡ ಜಾಸ್ತಿ ಆಗಿರುತ್ತೆ. ನೀರಿನ ಮೂಲಕ ಕರಗಿರುವ ವಸ್ತುಗಳು ಎಲ್ಲ ಕಡೆಗೂ ಸಹಿತ ಬಂದು ಸೇರಿಕೊಳ್ಳುತ್ತೆ. ಅಂದರೆ ಸಸ್ಯಗಳಲ್ಲಿ ಸಾಗಾಣಿಕೆ ಅಂತ ಹೇಳ್ತೀವಲ್ಲ, ಆಹಾರ ಸಾಗಾಣಿಕೆ, ಗಾಳಿ ಸಾಗಾಣಿಕೆ ಅಥವಾ ನೀರು ಸಾಗಾಣಿಕೆ, ಲವಣ ಸಾಗಾಣಿಕೆ ಒಂದು ವಿಶಿಷ್ಟ ರೀತಿಯಾಗಿ ಬೇರೆ ಬೇರೆ ರೀತಿಯಾಗಿ ಆಗ್ತಿರುತ್ತೆ. ಇವುಗಳಿಗೆ ಆಸ್ಮಾಸಿಸ್, ಅಭಿಸರಣೆ, ವಿಸರಣೆ ಅಂದರೆ ಡಿಫ್ಯೂಷನ್, ಮತ್ತು ಫೆಸಿಲಿಟೇಟ್ ಡಿಫ್ಯೂಷನ್ ಅಂದರೆ ಸಹಾಯ ಆಗಿರ್ತಕ್ಕಂಥ ವಿಸರಣೆ ಮತ್ತು ಆ್ಯಕ್ಟಿವ್ ಟ್ರಾನ್ಸ್ಪೋರ್ಟ್ ಮೂಲಕ ಎಲ್ಲ ಕಡೆಗೂ ಸಾಗಾಣಿಕೆ ಆಗ್ತಾ ಇರುತ್ತೆ. ಈ ಒಂದು ವಿಡಿಯೋ ಮಾಡೋದಕ್ಕೆ ಕ್ರಿಯೇಟಿವ್ ಕಾಮನ್ಸ್ ಅಂತಕ್ಕಂಥ ಒಂದು ಸಂಸ್ಥೆಯಿಂದ ಕೆಲವು ಚಿತ್ರಗಳನ್ನು ತಗೊಂಡಿದ್ದೀನಿ. ಅವರಿಗೆ ನಿಮ್ಮ ಪರವಾಗಿ ನನ್ನ ಧನ್ಯವಾದಗಳು. ಇಂಟರ್ನೆಟ್ನಿಂದ ಕೆಲವು ಮೆಟೀರಿಯಲ್ಸ್ ತೊಗೊಂಡಿದ್ದೀನಿ, ಅವ್ರಿಗೂ ಧನ್ಯವಾದಗಳು. ಕರ್ನಾಟಕ ಫಸ್ಟ್ವರೆಗೆ ನನ್ನ ಧನ್ಯವಾದಗಳು. ಎಲ್ಲರಿಗೂ ವಂದನೆಗಳು.